ಹಾಯ್ ಹಲೋ, ಎಲ್ಲರೂ ಹೆಂಗದಿರಿ? ನಾವಂತೂ ಮಸ್ತ್ ಆಗದೀವಿ, ನೀವು ಖುಷಿ ಖುಷಿ ಆಗಿರ್ರಿ ಅಂತ ಹೇಳ್ತಾ ಬರ್ರಿ ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡೋಣ. Let's go.
Hiramma hi ಬೋಲಮ್ಮಿ, hi like ಕರೋ ಬೋಲ್, ಲೈಕ್ ಕರೋ. अच्छा है, सुपर है बोल, सुपर क्यों माँ?
ಹಿರಮ್
क्यों कर रहे ना? ಮಿನ್ನು, ಏ ಮಿನ್ನು,
ಇದ್ರ ಹೆಸರು ಐತಿ. ಇದಕ್ಕೆ ಎರಡು ನೂರು ರೂಪಾಯಿ ಕೊಟ್ಟು ನಾಮಕರಣ ಮಾಡೇನ.
ಹೌದಾ?
ಹ್ಞೂ.
ಏನಾದ್ರ ಹೆಸರು?
ಇದ್ರ ಹೆಸರು ಅಮ್ಯ.
ಅಮ್ಮ್ಯಾ?
ಆ ನೋಡಿಲ್ಲ ಎಷ್ಟು ಕೆಂಪಾಗೈತಿ ಅಮ್ಯಾನ ಇದು.
ಏ ಅಮ್ಮ್ಯಾ, ಅಮ್ಮ್ಯಾ ಅಲ್ಲದ ಅಮ್ಮಿ.
ನೋಡಿಲ್ಲ, ಇದ್ರ ಹೊಟ್ಯಾಗ ಮರಿ ಓಡಾಡ್ತಿರ್ತಾವ.
ಹೆಣ್ಣದ ಹೆಣ್ಣು. ಬಿಡ್ಬಿಡ, ಹಿಡ್ದು ಗಿಡ್ದೈತದ.
ಅದು ಹಂಗೆ ಹಿಡೋದಿಲ್ಲ ಅದು.
ಹೊಟ್ಟೆ ಮುಟ್ಟಿದ್ರ ಸಿಟ್ಟು ಬರ್ತೈತ ಅದು.
ಅದು ಭಾಳ ಕ್ಯೂಟ್ ಅದು.
ಹ್ಞೂ ನಸ್ರಿನ ಮತ್ತೆ
ಇವ ನೋಡ್ರಪ್ಪ, ಇಲ್ಲಿ ಈಗ ಜಂಪರ್ ಡಿಸೈನ್ ಮಾಡ್ಯಾರ್ರಿ. ಆ ಡಿಸೈನಿಗೆ ಇನ್ನೊಂದು ಸ್ವಲ್ಪ ಲುಕ್ ಚಂದ ಕಾಣ್ಲಿ ಅಂತೇಳಿ ಅದು ಸ್ಟೋನ್ ಹಚ್ಚಾಕತ್ತಾರ.
ಚಂದ ಕಾಣ್ಲಿ ಅಂತೇಳಿ ನಾವು ಮಾಡತ್ತೇವ.
ಹ್ಞೂ ಹ್ಞೂ ಕೀಳಾಕತ್ತಾರ, ಹಚ್ಚಾಕತ್ತಾರ ತಗೊಳ ನೋಡಲ್ಲಿ.
ಕೀಳಾತ ನೋಡಿ ನಿಮ್ಮ ಯಜಮಾನ. ಹೌದಾ? ನೋಡಿಲ್ಲ.
ಇಬ್ರು ಕೂಡಿ ಎಲ್ಲಿ ಒಂದೊಂದ್ರಾಗ ಎರಡು ಎರಡು ಹಚ್ಚಾಕತ್ತಾರೇನ?
ಇಲ್ಲ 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 ಇಲ್ಲ, ಅಲ್ಲಲ್ಲ, ಅವನೊಬ್ಬನ ತಗೊಳತೇನೆ ವಿಡಿಯೋ, ನಂದು ತಗೊಳತೇನೆ ನೀನು.
ಹ್ಞೂ ನಾವು ಹಂಗೆ ಮಾಡೋದಿಲ್ವಾ, ಯಾರೇನು ಕೆಲಸ ಮಾಡ್ತಿರ್ತಾರ ಅದನ್ನ ತೊಗೋತೀವಿ ನಾವು.
ಹ್ಞೂ ತಗೊಂತಿಯಲ್ಲ ಅದ ಯಾಕಂದ್ರೆ
ಹ್ಞೂ ಅದನ್ನ ಅದನ್ನ ಸ್ಪೆಷಲ್ ಮತ್ತೆ ಹೈಲೈಟ್ ಮಾಡ್ತೀವಿ ನಾವು, ಇದನ್ನ ಮಾಡಾಕತ್ತಾರ ಇವ್ರು ಅನ್ನೋದು.
ಹ್ಞೂ ತಡಿ ಅಂದೆ.
ಹೌದೇನ?
ಈ ನಡಕಚ್ಚತ ನೋಡು, ನಾಲ್ಕು ಕಣ್ಣು ಹಾಕೊಂಡ್.
ಈಗ ನೋಡಿ, ನಸ್ರಿನ ಗಮ್ ಹಚ್ಚಾಕತ್ತಾಳ್ರಿ, ಇವ್ರು ಸ್ಟೋನ್ ಹಚ್ಚಾಕತ್ತಾರ್ರಿ.
ಅಲ್ರಿ, ನಾಲ್ಕು ಕಣ್ಣು ಹಾಕೊಂಡ್ ದೇ ಎಲ್ಲೆಲ್ಲರ ಅನ್ಸತ್ತನ್ವಾ ಯವ್ವ.
ಹ್ಞೂ
ಅದೇ
ಇಲ್ಲಣ, ಕರೆಕ್ಟ್ ಕುಂದ್ರತತ್ತೆ.
ಕೆಲಸ ಮಾಡ್ಕೊಂಡ ನೀಟ್ ಮಾಡ್ತಾನ ನೋಡು.
ಹ್ಞೂ ನೋಡಿ ಎಷ್ಟು ಮಸ್ತ್ ಕಾಣಕತ್ತ ನೋಡ ನಸ್ರಿನ ಇದ್ರೊಳಗೆ.
ಹೌದೌದೌದು, ಅವ ಮಾಡ್ಯಾನಲ್ಲ ಕೆಲಸ, ಅದಕ್ಕದ.
ಹ್ಞೂ ನೀನು ಗಮ್ ಹಚ್ಚಿದ್ ಮಸ್ತ್ ಕಾಣಕತ್ತದ ನೋಡಿ ಲೈನ್.
ಹೌದಿಲ್ಲ? ಸುಮ್ ಕುಂದ್ರ. ಅಯ್ಯೋ ನೋಡಲ್ಲ, ಬೇಕಮ್ಮ ಕೆಲಸ ಕಾಮ್ ಕರ್ತದೆ ಕಣೆ. ಅದೇ ಜಾ ಗಾಟೆಲಿ ಜಾಸ್.
ಹೌದಾ ಅಪ್ಪ?
ನೋಡು
ಗಾಟೆ ತಗೊಂಬಂದ್ ಕೊಡ ಅಪ್ಪ, ಗಾಟೆ ತಗೊಂಬಂದ್ ಕೊಡ ಇವ್ರಿಗೆ.
ನೋಡು, ಹಾಂ, ಕೊಡ್ತೇನೆ ಕೊಡ್ತೇನೆ. ಕೆಲಸ ಮಾಡೋರು
ಕೊಡ್ತಾರೆ ಕೊಡ್ತಾರೆ
ಹಾ
ತಮ್ಮನ್ ಕೊಡ್ತೀವಿ.
ಕೊಡ್ತಾರೆ ಕೊಡ್ತಾರೆ ಕೊಡ್ತಾರೆ.
ಕೊಡ್ತಾರದಿಲ್ಲ?
ಏ ಚಾಚಿ, ಇಲ್ಲಿ ಎರಡೆರಡು ಹಚ್ಚ ನೋಡ್ರಿ.
ಎಲ್ಲಿಮ್ಮ
ಏ ತಡಿ, ಇಲ್ಲದೆ ಇಲ್ಲಿ ನೋಡ್ರಿ.
ಹಚ್ಚಿರೋದು ಬಿಡುತ್ತದೆ.
ಬಿದ್ದತದ? ಹ್ಞೂ ಇದು ಮಸ್ತ್ ಕಾಣಕತ್ತದ ನೋಡಿ ನಸನ್, ಇದು ಡಿಸೈನ್. ಹ್ಞೂ ಭಾರಿ ಆಗೈತೆ ಇದು, ಕಲರ್ ಕಾಂಬಿನೇಷನ್ ಸೂಪರ್ ಆಗೈತೆ.
ಚೆನ್ನಾಗೈತಲ್ಲ ರೀ ಡಿಸೈನ್? ಹ್ಞೂ ಏ ಇದು ಮಸ್ತ್ ಐತ್ರಿ ಇಲ್ಲಿ ಚಾಚಿ.
ಸೋನಾ ಕ್ಯಾಕ್ರಿಮ್ಮ ಆಯ್ ರಸನ, ಈಕಿ ಹಾಯ್ ಅನ್ಬೇಕಾ?
ಏನಾಗೈತೆ ನೋಡ, ಇಲ್ಲಿ ನೋಡ.
ಅಲ್ಲ, ಈಕಿ ಹಾಯ್ ಅನ್ವ ಅನ್ಬೇಕಾ? ಒಮ್ಮಕ್ಳ ಬಾಯ್ ಅಂತಾಳಕ್ಕೆ.
ಬಾಕ್ಸ್
ಹಾಂ
ಅಲ್ಲಿ ಹಚ್ಚಿರೇನ ಸ್ಟೋನ್ ಅದಕ್ಕೆ?
ಹಾಂ, ಚಂದ ಆಗೈತೆ ನೋಡ.
ಹ್ಞೂ
ಸ್ಟವ್ ನೋಡ್ಬೇಕಂದ್ರೆ ಇಲ್ಲಿ ನೋಡ್ಬೇಕು ನೀವು, ಯಾಕಂದ್ರೆ ಭಾಳ ಅದಾವ ಇಲ್ಲಿ, ಆಮೇಲೆ ಬಾಕ್ಸ್ನಾಗ ಅದಾವ ಇಲ್ಲಿ.
ಹ್ಞೂ ಹೌದು. ಹ್ಞೂ
ಹಾಂ, ಬಾಕ್ಸ್ ಒಳಗದಾವ.
ಇವಾಗ ನೋಡ್ರಿಪ್ಪ, ಬೆಳಿಗ್ಗೆ ಆಗಲೇ ಒಂಬತ್ತುವರೆ ಆತ್ರ ಟೈಮ್. ಹುಡುಗರಿಗೆ ರೆಡಿ ಮಾಡಿ ಅವ್ರಿಗೆ ಶಾಲೆಗೆ ಕಳಿಸಿದಾರೆ ನಾನು. ಇಲ್ಲಿ ನೋಡ್ರಿ, ಈಗ ಇದು ಅನ್ನ ಎಷ್ಟೊಂದು ಐತ್ರ, ಅದನ್ನ ಬಿಸಿ ಮಾಡಿಟ್ಟೇನಿ ರೀ ನಾನು. ಯಾಕಂದ್ರೆ ಬಿಸಿ ಮಾಡಿ ಇಟ್ವಂದ್ರೆ ಈಗ ಬಿಸಿಲಲ್ರಿ, ಒಟ್ಟು ಕೆಡಂಗಿಲ್ಲ ರೀ ಅದು. ಬಿಸಿ ಮಾಡಲಿಲ್ಲ ಇರ್ಲಿಪ್ಪ ಅಂತಂದು ಹೇಳಿದ್ರೆ ಕೆಟ್ಟು ಬಿಡ್ತೈತೆ ರೀ. ಆಮೇಲೆ ಪಲ್ಯನೂ ಐತೆ, ಸಾರೂನು ಇಷ್ಟ ಐತ್ರಿ. ಈಗೆಲ್ಲ ಬಿಸಿ ಮಾಡಿಟ್ಟೀನಿ. ಈಗೇನು ಮಾಡ್ತೇನಪ್ಪ ಅಂತ ಹೇಳಿದ್ರೆ ಬಿಸಿ ಬಿಸಿ ರೊಟ್ಟಿ ಮಾಡಿಬಿಡ್ತೇನೆ ರೀ. ರೊಟ್ಟಿ ಜೋಡಿ ನಿನ್ನೆ ಮಡ್ಕೆ ಕಾಳು ನೆನೆ ಹಾಕಿದ್ನಲ್ಲ ರೀ, ರಾತ್ರಿ ಕಟ್ಟಿಟ್ಟಿದ್ದೆ. ಅದು ಮಧ್ಯಾಹ್ನ ಮಟ್ಟ ಬಿಟ್ಟಿದ್ರೆ ಸ್ವಲ್ಪ ಮೊಳಕೆ ದೊಡ್ಡ ಹಾಕಿದ್ವನ್ರಿ. ನಾನೀಗ ತೆಗೆದ್ಬಿಟ್ಟೆ, ಯಾಕಂದ್ರೆ ಈಗ ಕಾಯಿಪಲ್ಯನೇ ಇಲ್ಲರಿ, ಏನಾರು ಮಾಡ್ಬೇಕು ಅಂತಂದು ಹೇಳಿದ್ರೆ ಈಗ ಸೊಸ ಇಷ್ಟ ಮೊಳಕೆ ಆಗ್ಯಾವ ರೀ. ಈಗ ಇದ್ರದ ಪಲ್ಯ ಮಾಡ್ಬಿಡ್ತೇನೆ ರೀ. ಇಲ್ಲತಂದ್ರೆ ಇಷ್ಟು ಶುದ್ಧ ಹಾಕಿದ್ರು ಮಳೆಗೆ ಭಾಳ ಮಸ್ತ್ ಹಾಕಿದ್ದು ರೀ ಬಿಟ್ಟಿದ್ವಿಪ್ಪ ಅಂದ್ರೆ. ಈಗ ಮತ್ತು ಕಾಯಿಪಲ್ಯಕ್ಕೆ ಏನಿಲ್ಲ ಇಲ್ಲ ಈಗ ಅದಕ್ಕೆ ಅದ್ರ ಸಂಬಂಧ ಈಗ ಉಚ್ಚಿ ಇದನ್ನ ಪಲ್ಯ ಮಾಡ್ಬಿಡ್ತೇನೆ ರೀ.
ಸುಮ್ಮನೆ ಏನು ಮಾಡತ್ತಿ?
ಅಡುಗೆ ಮಾಡತ್ತೀನಿ ರೀ.
ಅಡುಗೆ ಮಾಡಾಕತ್ತಿ ಕರೆಕ್ಟ್. ದಿನ ನೀ ಅಡುಗೆನ ಮಾಡ್ತಿ. ಇವತ್ತೇನು ಸ್ಪೆಷಲ್ ಮಾಡಾಕತ್ತಿ?
ಹ್ಞೂ, ಮಡ್ಕೆ ಕಾಳು ಪಲ್ಯ ರೀ.
ವಾವ್, ನನಗೆ ಸ್ಪೆಷಲ್ ನೋಡಿದೆ.
ಮಡ್ಕೆ ಕಾಳು ಪಲ್ಯ ರೀ.
ಹಾಂ, ಮಡ್ಕೆ ಕಾಳು ಪಲ್ಯ, ಚಪಾತಿ.
ಆ ಚಪಾತಿ ಮಾಡಿ ರೊಟ್ಟಿ ಮಾಡ್ತಾವ್ರಿ.
ರೊಟ್ಟಿ ಮಾಡ್ತಿ?
ಹ್ಞೂ,
ಹ್ಞೂ, ಮಾಡಿ. ಏನು ಮಾಡ್ತಿ ಮಾಡಿ.
ರೊಟ್ಟಿ ಊಟ ಮಾಡ್ಬಿಡು ಅಂತ ಬಿಸಿ ಬಿಸಿ ರೊಟ್ಟಿ.
ಹ್ಞೂ
ಊಟ ಮಾಡಕ್ಕೆ ಕುಂತ್ರೆ ಏನು ಮಡ್ಕೆ ಕಾಳು ಪಲ್ಯ ರೀ ಚಲೋ ಆಗೈತೆ.
ಹ್ಞೂ ಮಸ್ತ್, ಸೂಪರ್.
ರೊಟ್ಟಿನಾದ್ರ ಬರೋಬ್ಬರಿ ಹೊಂದದ್ರಿ.
ಮಡ್ಕೆ ಕಾಳು ಪಲ್ಯ, ಚಪಾತಿ, ರೊಟ್ಟಿ
ಹ್ಞೂ ಹ್ಞೂ
ಭಾರಿ ಮಸ್ತ್ ಆಗ್ತದೆ ತಿನ್ನಕ್ಕೆ.
ಆದ್ರೆ ಇನ್ನೂ ಸ್ವಲ್ಪ ಮಳೆ ಕೊಡಿಬೇಕಾಗಿತ್ತವು.
ಹ್ಞೂ
ರಾತ್ರಿ ಮಟ್ಟ ಬಿಡ್ಬೇಕಾಯ್ತು, ಮಸ್ತ್ ಉಳಿದಿದ್ದು. ಮತ್ತೇನು ಕಾಯಿಪಲ್ಯಕ್ಕೆ ಇಲ್ಲದಕ್ಕೆ ನಾನು ಲಗುನ ತೆಗೆದು ಪಲ್ಯ ಮಾಡಿಬಿಟ್ಟೆ. ಟೇಸ್ಟ್ ಆಗೈತಿಲ್ಲ ರೀ?
ಬಿಡ ಬಿಡಂಗ ಇಲ್ಲ ನೀನು, ಅದಕ್ಕೆಲ್ಲ ಬಿಡ್ತೀನಿ ನೀನು ಮೆಳಕೆ ಹೊಡ್ಯಾಕ.
ಹ್ಞೂ ಹ್ಞೂ ನಸ್ರನ ಏನು ಇವತ್ತು ಇಲ್ಲೇ ಕುತ್ಕೊಂಡ್ ಮೂಗು ಚುಚ್ಚಿದೆ ಎಲ್ಲಾರ್ಗ?
ಆಕಿ ಅವ್ರಿಗೆ ಮೂರು ಜನಕ್ಕೆ ತಮ್ಮನ್ನ ಹಂಗ ಬೇಕಂತ.
ಹಾಂ ಹಾಂ ಈಕಿ ನೋಡಿಲ್ಲ,
ಸೋನುಂದೆ, ಹೀರಮ್ಮಂದೆ, ಆಮ್ಯಾಗ ಅಮ್ಮಂದೆ ಮೂಗು ಚುಚ್ಚೋ ಕಾರ್ಯಕ್ರಮ ಮುಗಿತ ನಸನ್ ಕೈಲಿಂದ್ರ.
ತಮ್ಮನಕಿನ ಮಸ್ತ್ ಅದ ಬಿಡು. ಇವ್ರು ಪಳ ಪಳ ಹೊಳ್ಯಾಕತ್ತಾವಲ್ಲ.
ಹ್ಮ್ ನಾನಾಗಳು ರೆಡಿ ಅದಾರ ನೋಡು.
ಈಕಿ ನೋಡು ಸಿರ್ಮ ಪೆರ ಸೋನಾ ಚೋ ಸುಮಾರ.
ಹಾಕಿ ಬರ್ರಿ.
ಈಗ ನೋಡ್ರಿ, ಇಲ್ಲೆಲ್ಲ ಅರ್ಬಿನ ಹೋಗೋದು ಹಾಕಿದ್ವಿ ನಾವು. ಇವತ್ತು ಸ್ವಲ್ಪ ಕ್ಲೈಮೇಟ್ ಚೇಂಜ್ ಐತ್ರಿ, ಇವತ್ತೇನು ಅಷ್ಟು ಬಿಸಿಲಿಲ್ಲ ರೀ. ಸ್ವಲ್ಪ ಮಗ್ರ ಆದಂಗೆ ಆಗೈತ್ರಿ, ಮಳೆ ಮಾಡದಂಗೆ ಆಗೈತ್ರಿ. ಬಿಸಿಲೇನು ಅಷ್ಟು ಸ್ಟ್ರಾಂಗ್ ಇಲ್ರಿಪ್ಪ. ಈಗ ನಳ ಈಗ ಬಂದತ್ರಿ. ಈಗ ನೋಡ್ರಿಪ್ಪ, ನಾವು ಟೈಮ್ ಆಗಲೇ ಎರಡು ಗಂಟೆ ಆತ್ರಿ. ಈಗ ನಾವು ಹೋಗಿ ಅಂಗಡಿಗೆ ಹೋಗಿ ಮಟನ್ ತೊಗೊಂಬಂದಿವಿ ರೀ. ಇದು ಮಟನ್ ಯಾರಿಗಪ್ಪ ಅಂತಂದು ಹೇಳಿದ್ರೆ ಇವತ್ತು ನಮ್ಮ ಬಾಬಾರು ಸ್ವಲ್ಪ ಅಡುಗೆ ಮಾಡ್ಕೊಂಡು ಹೋಗ್ತೀನಿ, ಯಾಕಂದ್ರೆ ಅವ್ರಿಗೆ ಆರಾಮಿಲ್ಲಲ್ರಿ. ಅವ್ರೇನು ಒಂದು ತತ್ತಿ ತಿನ್ನಂಗಿಲ್ಲ ರೀ, ಚಿಕನ್ ತಿನ್ನಲ್ಲ, ಏನಿಲ್ಲ ರೀ. ಅದು ಸ್ವಲ್ಪ ತಿಂದ್ರೆ ಮಟನ ತಿಂತಾರೆ ರೀ ಅವರು. ಬಾಯಿ ಕೆಟ್ಟಂಗೆ ಆಗಿರ್ತೈತಲ್ಲ ರೀ, ಹಾಗಾಗಿ ಅವ್ರು ಸ್ವಲ್ಪ ಹೊತ್ತು ಮಟನ್ ಒಂದು ಸ್ವಲ್ಪ ಏನಾದ್ರು ಸ್ವೀಟ್ ಇಷ್ಟಪಡ್ತಾರೆ. ಮೊನ್ನೆ ನಾನು ಅರ್ಶ್ಯಾಗ ಅಡುಗೆ ಮಾಡ್ಕೊಂಡು ಹೋದಾಗ ಸ್ವೀಟ್ ಮಾಡಿದ್ನಲ್ಲ ರೀ, ಅದು ಭಾಳ ಇಷ್ಟ ಆಗ್ಬಿಟ್ಟತ್ರಿ ಅವ್ರಿಗೆ. ಹಂಗಾಗಿ ಅದನ್ನು ಮಾಡ್ಕೊಂಡು ಹೋಗ್ತೀನಿ ರೀ ಇವತ್ತು ತೊಗೊಂಡು.
ಏನಿದೆ ಮಟನ್ ಚಿಕನ್?
ಚಿಕನ್ ರೀ ಅದು.
ಚಿಕನ್ ಏನು?
ಹ್ಞೂ, ಅವು ಹುಡುಗರು ತಿನ್ನಂಗಿಲ್ಲ ಅಲ್ರಿಪ್ಪ ಮಟನ್.
ಹ್ಞೂ ಈಗ ಚಿಕನ್ ಸಾರು ಮಾಡಾಕತ್ತೀನೋ ಪಲ್ಯ ಮಾಡಾಕತ್ತಿ?
ಕಬಾಬ್ ಮಾಡಕತ್ತೇನೆ ರೀ.
ಕಬಾಬ್ ಮಾಡಾಕತ್ತಿ?
ಹ್ಞೂ,
ಅಂದ್ರೆ ನಾವು ತಂದಿದ್ದೆ ಒಂದು ಕೆ ಜಿ ಚಿಕನ್ ಹೌದಲ್ಲ?
ಅದಕ್ಕೆ ಚಿಕನ್ ಅದ್ರಾಗ ಒಂದು
ಒಂದು ಕೆ ಜಿ ಒಳಗೆ ಅರ್ಧ ಕೆ ಜಿ ಕಬಾಬ್, ಅರ್ಧ ಕೆ ಜಿ ಪಲ್ಯನ.
ಇಷ್ಟ ಪಲ್ಯ ಮಾಡ್ತೇನೆ ರೀ. ಇಷ್ಟು ಕಬಾಬ್ ಮಾಡ್ತೇನೆ.
ಇಷ್ಟು ಪಲ್ಯನ ಅದು?
ಹ್ಞೂ, ಹಡ್ಡಿ ಹಡ್ಡಿ ಪಲ್ಯ, ಮೆತ್ತಂದು ಕಬಾಬ್.
ವಾವ್. ಹ್ಞೂ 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 ಮಾಡಿ ಮಾಡಿ.
ಹ್ಞೂ,
ಕಬಾಬ್ ಮಾಡಕ್ಕೆ ಏನೇನು ತೊಗೊಂಡಿ ಈಗ?
ಕಬಾಬ್ ಮಾಡಕ್ಕೆ ಕಬಾಬ್ ಪೌಡ್ರ್ ಪ್ಯಾಕೆಟ್ ರೀ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಉಪ್ಪು, ಆಮೇಲೆ ಇವು ಏನು ರೀ ಎಳ್ಳು, ಸ್ವಲ್ಪ ಅರಿಶಿನ ರೀ, ಸ್ವಲ್ಪ ಖಾರ, ಉಪ್ಪು, ಆಮೇಲೆ ಕರಿಬೇವು ಒಂದು ಇದಕ್ಕೆ ತೊಗೊಂಡು ಹಾಕ್ತೇನೆ ರೀ.
ಹ್ಞೂ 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 ಸುಮ್ಮನೆ ಈಗ ನಾನು ಮಿಕ್ಸಪ್ ಮಾಡೋದು,
ಹ್ಞೂ ಮಿಕ್ಸಪ್ ಮಾಡ್ತೇನೆ ರೀ.
ಮಿಕ್ಸಪ್ ಮಾಡ್ತಾನೆ ನಂಗೆ ಮಿಕ್ಸಪ್. ಇದು ಕಬಾಬ್ ಏನೋ ಇದೀಗ?
ಹ್ಞೂ ಕಬಾಬ್ ರೀ. ಅಂದ್ರೆ ಸ್ವಲ್ಪ ಮಸಾಲೆ ಎಲ್ಲ ಹಚ್ಚಿಟ್ಟಿವಪ್ಪ ಅಂದ್ರೆ ಟೇಸ್ಟ್ ಚಲೋ ಬರ್ತಾವ್ರಿ ಅವು. ಅದಕ್ಕೆ
ಕಬಾಬ್ ಅಂತೂ ಮಸ್ತ್ ಮಾಡ್ತೀನಿ ನಾನು.
ಆದ್ರೆ ಏನು ಮಾಡಕ್ಕೆ ನಾವು ತಿನ್ನಂಗಿಲ್ಲಲ್ರಿ.
ಕಬಾಬ್ ಮಾಡ್ತಿ, ಎಲ್ಲ ಚಲೋ ಮಾಡ್ತಿ, ಎಣ್ಣೆ ಪೂರ ಹಾಗೆ ಮಾಡ್ತೀನಿ ನಾನು.
ಇಲ್ಲ ತಗೋರಿ, ಎಣ್ಣೆ ಎಲ್ಲ ಹಂಗೆ ಇರ್ತೈತಿ, ಅವನ್ನೆಲ್ಲ ಹಂಗೆ ಮಾಡೋ
ಹ್ಞೂ ನಿನ್ನ ಮಕ್ಕ ನೋಡಲಿ, ಚಿಕನ್ ಅಂದ್ರೆ ಹುಟ್ಲಿಕ್ಕೆ ನಮ್ಮ ಮಕ್ಕ ಕಿಲಾ ಕಿಲಾ ಹಾಕಿದ್ ನಿಂದೆ.
ಪಾಪ ನಿಮ್ಮ ಮಟನ್ ಅಂದ್ರೆ ಕಿಲ ಕಿಲ ಆಗಲ್ಲ ಅಲ್ರಿ, ನಾವು ಚಿಕನ್ ಅಂದ್ರೆ ಅಷ್ಟೇ ಕಿಲ ಕಿಲ ಅಂತಾವ ಅದಿಲ್ರಿ.
ಹಂಗೇನಿಲ್ಲ, ಮತ್ತು ಕಷ್ಟಪಟ್ಟೆಲ್ಲ ಕೆಲಸ ಮಾಡ್ತೀರಿ, ಮತ್ತು ಊಟ ಮಾಡೋಕ್ಕೇನೆ ನಾ ಹಂಗೆ ಮಚ್ಗರ್ ಮಾಡ್ತೇನೆ. ಈಗ ಮತ್ತೆ ಹಾಕ್ಬೇಕೇನ ರುಚಿಗೆ ತಕ್ಕಷ್ಟು ಉಪ್ಪು?
ಇಲ್ಲ ಇಲ್ಲ ಇಷ್ಟ ಅದ.
ಇಲ್ಲಲ್ಲ.
ಹ್ಞೂ
ಹ್ಞೂ ಎಣ್ಣೆಗೆ ಈರುಳ್ಳಿ ಹಾಕಿ ಮತ್ತೆ.
ಹ್ಞೂ
ವಾವ್, ಚರ್ರ ಚರ್ರ ಅಂದ್ರೆ ಎಣ್ಣೆ ಫುಲ್ ಗರಮ್.
ಇಷ್ಟ ಆತ್ರಿ. ಹ್ಞೂ ಈ ಪಲ್ಯಕ್ಕ ಚಿಕನ್ ತೆಗಿಟ್ಟಿದ್ನಲ್ರಿ, ಅದನ್ನ ಈಗ ಒಂದಿಟ್ಟು ಕುದಿಸಾಕ ಇಟ್ಟು ಬಿಡ್ತೇನೆ.
ಹ್ಞೂ ಹಾಂ, ಚಿಕನ್ ಇದೆ.
ಹಾಂ, ಇದು ಮಟನ್ ಇಲ್ಲೈತಿ.
ಹ್ಞೂ
ಕುಕ್ಕರ್ ಹಾಕಿ ಕುದಿಸ್ ಕುದ್ಸಾಕತ್ತೀನಿ. ಅದು ಕುಕ್ಕರ್ ಹಾಕಿದ್ರೆ ಅದು ಮಟನ್
ಇದನ್ನೀಗ ಫುಲ್ ಫ್ರೈ ಆಗ್ಬೇಕೇನ?
ಇಲ್ಲ, ಸ್ವಲ್ಪ ಸ್ವಲ್ಪ.
ಸ್ವಲ್ಪ ಅಷ್ಟೇನ ಅದು?
ಹ್ಞೂ
ಇದಕ್ಕೆ ನೀರು ಗೀರು ಮಿಕ್ಸ್ ಮಾಡಬೇಕು ಇಲ್ಲ?
ಚಿಕನ್ ಕುದಿಯೋದ ತಡ ಆಗಲ್ರಿ, ಚಿಕನ್ ಲಗು ಕುದಿತೈತಿ.
ಹಾಂ ಹಾಂ,
ಮಟನ್ ಕುದಿಯೋದ ನೋಡ್ರಿ.
ಚಿಕನ್ ಕುದೋಕ್ ತಡ ಹಂಗಿಲ್ಲ, ತಿನ್ನೋಕ್ ತಡ ಹಂಗಿಲ್ಲ. ತಡ ಏನಪ್ಪ ಅಂತ ಹೇಳಿದ್ರೆ ಹುಡುಗರು ಬರೋದು ನೋಡಿ. ಈಗ ಹುಡುಗರು ಬಂದ್ರು ಅಂತ ಹೇಳಿದ್ರೆ
ಇದನ್ನ ಸ್ವಲ್ಪ ಶೇರ್ವಾಗತ್ತೆ ಮಾಡ್ತೇನೆ, ಶೇರ್ವಾ ಮಾಡ್ತೀನಿ ಇದನ್ನ.
ಬ್ಯಾಟಿಂಗ್ ಸ್ಟಾರ್ಟ್. ಹಾಂ ಹ್ಞೂ ಅಂದ್ರೆ ಮಾಡೋದಿದ್ರೆ ಫಸ್ಟ್ ಶೇರ್ವಾನ ಮಾಡತ್ತೆ.
ಹ್ಞೂ ಪ್ಲಾಸ್ಟಿಕ್ ಕಬಾಬ್ ಮಾಡ್ತೇನೆ.
ಹ್ಞೂ ಕಬಾಬಾದ ಮಸಾಲೆ ಗಿಸಾಲೆ ಮಸ್ತ್ ಮಿಕ್ಸ್ ಆಗ್ಬೇಕು, ನೆನಿಬೇಕು, ಚಿಕನ್ ಮಸ್ತ್ ಜಕ್ಕೋಬೇಕು, ಹಿರ್ಕೋಬೇಕು, ಆವಾಗ ಮಸ್ತ್ ಆಕ್ಕಾವ.
ಹಾಂ ಹ್ಞೂ
ಇವತ್ತು ಕ್ಲೈಮೇಟ್ ನೋಡ್ರಿ ಭಾಳ ಅಂದ್ರೆ ಭಾಳ ಮಸ್ತ್ ಐತಿ. ಯಾಕ್ರಿಪ್ಪ ಅಂತ ಹೇಳಿದ್ರೆ ದಿನ ಬಿಸಿಲು ಇರ್ತಿತ್ತೆ, ಇವತ್ತು ಬಿಸಿಲು ಅದು ಏನೂ ಇಲ್ಲ, ಭಾರಿ ಕೋಲ್ಡ್ ಕ್ಲೈಮೇಟ್ ಐತಿ, ನೋಡ್ಬೋದು ನೀವು, ಮಸ್ತ್ ಐತಿ. ಏ ನಿಲ್ಲುದಿ ಎಂತ ಮಂದಿ ಕೊತ್ತಂಬರಿ ಬರ್ರಿ ಒಳಗೆ ಹೋಗೋಣ.
ಕೊತ್ತಂಬರಿ ಇಸ್ಕೊಂಡ್ ಹ್ಞೂ
ಈಗ ನಿಮಗಂತೂ ಗೊತ್ತೈತಿ ನಮ್ಮ ಮನ್ಯಾಗ ಇವತ್ತು ಚಿಕನ್ ಸ್ಪೆಷಲ್, ಆಮ್ಯಾಗ ಕಬಾಬ ಮತ್ತೇನು
ಮಟನ್ ಸಾರು, ಚಿಕನ್ ಸಾರು, ಚಿಕನ್ ಕಬಾಬ್ ಮ್ಯಾಲ ಮತ್ತು ಫಿರ್ನಿ.
ಹಾಂ ಮ್ಯಾಲ ತಿರುಗಿ ಮಾಡತ್ತಿ.
ಹ್ಞೂ
ವಾವ್ ಸುಮ್ಮನೆ ಮಸ್ತ ಮತ್ತೆ ಸೂಪರ್ ಅಂದ್ರೆ ಸೂಪರ್.
ಹ್ಞೂ
ಮತ್ತೆ ಈಗೇನು ಕಬಾಬ ಕಬಾಬ್ ಅನ್ನತ್ರ ನಾ ಬರೀ
ಹೌದಾ? ಬರೀ ಬರೀ ಕಬಾಬ್ ನೀವು ತಿನ್ನಂಗಿಲ್ಲ ಹಂಗೆ ಯಾಕೆ ಕಬಾಬ್ ಕಬಾಬ್ ಅನ್ನಕತ್ತೀರಿ ನೀವು?
ಅದು ಗೊತ್ತಾಗಲ್ಲ ನನಗೆ. ನಾ ಕಬಾಬ್ ಕಬಾಬ್ ಅಂತೇಳಿ ಕೌಕ್ ಮಾಡತ್ತೀನಿ. ಇದನ್ನು ಕೊಬ್ಬರಿ ಅಂದ್ರೆ ಇವತ್ತು ಏನಾತ್ರಿಪ್ಪ ಅಂತ ಹೇಳಿದ್ರೆ, ಅಲ್ಲಿ ಕೊಬ್ಬರಿ ಕೇಳಿದ್ವಿ ನಾವು, ತೆಂಗಿನಕಾಯಿ ಕೇಳಿದ್ವಿ, ತೆಂಗಿನಕಾಯಿ ಸಿಗಲಿಲ್ಲ.
ಹ್ಞೂ ತೆಂಗಿನಕಾಯಿ ಕೇಳಿದ್ವಿ, ಸಿಗ್ಲಿಲ್ಲ ರೀ ತೆಂಗಿನಕಾಯಿ.
ಹೀಗಾಗಿ ನಾವು ಕೊಬ್ಬರಿ ಎಲ್ಲಿ ಇಸ್ಕೊಂಡು ಬಂದಿವ್ರಿಪ್ಪ ಅಂತ ಹೇಳಿದ್ರೆ ನಮ್ಮ ತಂಗಿ ಮನ್ಯಾಗಿನ ಕೊಬ್ಬರಿ ನೋಡ್ರಿ, ಇದು ಒಣ ಕೊಬ್ಬರಿ.
ಹ್ಞೂ
ಕರಿಬೇಕಂದ್ರೆ ಒಣ ಕೊಬ್ಬರಿ ಹಾಕಬೇಕು, ಹಸಿ ಕೊಬ್ಬರಿ ಹಾಕ್ಬೇಕು? ಏನೋ ಮಾಡೋದಾಗಲಿ
ಒಣ ಕೊಬ್ಬರಿ ರುಚಿ ಆಕತ್ರಿ.
ಒಣ ಕೊಬ್ಬರಿ ರುಚಾಕೈತಿ.
ಹ್ಞೂ
ಮತ್ತು ಯಾಕೆ ತೊಗೊಂತೀರಿ ತೆಂಗಿನಕಾಯಿ?
ಒಣ ಕೊಬ್ಬರಿ ಸ್ವಲ್ಪ ತುಟ್ಟಿ, ಹಸಿ ಕೊಬ್ಬರಿ ಆದ್ರೆ ಹತ್ತು ರೂಪಾಯಿ ಹದಿನೈದು ರೂಪಾಯಿ ಒಂದು ತೆಂಗಿನಕಾಯಿ.
ನೋಡ್ರಿ, ಒಣ ಕೊಬ್ಬರಿ ಯಾಕೆ ತುಟ್ಟಿರಿಪ್ಪ ಅಂತ ಹೇಳಿದ್ರೆ ಅದಕ್ಕೆ ವೇಟ್ ಮಾಡ್ಬೇಕು, ಒಣಗಿಸ್ಬೇಕು, ಆಮ್ಯಾಗ ಅದ್ರ ಮ್ಯಾಗಿಂದ ಸಿಪ್ಪಿ ಗಿಪ್ಪಿ ತೆಗಿಬೇಕು, ಹೌದಿಲ್ಲ?
ಹ್ಞೂ ಹ್ಞೂ ಹ್ಞೂ
ಅದನ್ನು ಗಿಟಕ್ ಮಾಡ್ಕೋಬೇಕು, ಗಿಟಕ್ ಮಾಡ್ಕೊಂಡು ಮ್ಯಾಗ ಅದನ್ನು ಮಾರ್ಬೇಕು.
ಹೌದು ರೀ.
ಸೊ ಹೀಗಾಗಿ ಅದಕ್ಕೆ ಹೆಚ್ಚಿಗೆ ರೇಟ್ ಇರ್ತೈತಿ. ಈಗೇನು ಮಸಾಲೆ ರೆಡಿ ಆತೆ?
ರೆಡಿ ಮಾಡ್ಕೊಳಕತ್ತೀನಿ ರೀ ಇನ್ನು.
ಇನ್ನು ಯಾವಾಗ ಮಾಡ್ಕೊಂತಿ?
ಆಯ್ತು ಎಷ್ಟೊತ್ತು ರೀ ಮಸಾಲೆ ರೆಡಿ ಆತಂದ್ರೆ ಅಡಿಗೆ ಆದಂಗೆ.
ಏನು ಕುಕ್ಕರ್ ಇಟ್ಟು ಕುಕ್ಕರ್ನ್ಯಾಗ ಉಳ್ಳಾಗಡ್ಡಿ ಹಾಕಿ, ಎಣ್ಣೆ ಹಾಕಿ, ಖಾರ ಹಾಕಿ ಈಗ ಏನು ಮಾಡಾಕತ್ತಿ? ಆಮ್ಯಾಗ ಇಲ್ಲಿ ಮಸಾಲೆನೂ ರೆಡಿ ಆಗೈತಿ.
ಮಟನ್ ಮಾಡ್ತೀನಿ, ಮಟನ್ ಫಸ್ಟ್.
ಫಸ್ಟ್ ಮಟನ್ ಮಾಡ್ತೀಯ?
ಹ್ಞೂ ಹ್ಞೂ ಅಂದ್ರೆ ಇದು ಎರಡು ಪಲ್ಯಕ್ಕೂ ಮಾಡೀನಿ ರೀ ಅದನ್ನು.
ಮಸಾಲೆ ಸ್ವಲ್ಪ ಹಾಕ. ಮಸಾಲೆ ಹಾಕ್ಬೇಕನ?
ಹ್ಞೂ
ಹ್ಞೂ
ಎಣ್ಣೆಗೆ ಹಿಂಗೆ ಮಸ ಇದೇನು ರೀ ಖಾರ ಹಾಕೋ ಹಾಕ್ತೀವಲ್ಲ ರೀ, ಅದು ಅವಾಗ ಕಲರ್ ಮಸ್ತ್ ಬರೋದ್ರಿ.
ಹ್ಞೂ ಹೌದು,
ಅದಕ್ಕೆ ಎಣ್ಣೆಗ ಹಾಕ್ಬೇಕ್ರಿ.
ಸ್ವಲ್ಪ ಹಾಕು ಮಸಾಲೆ, ಸಾಕು ಬಿಡ. ಎರಡು ಚಮಚ ಹಾಕ್ತಿ?
ಶೇರ್ವಾ ಭಾಳ ಆಗ್ಬೇಕ್ರಿ, ಭಾಳ ಬಾರಿ ಕಟ್ಕೊಂಡು ಹೋಗಕ್ಕೆ.
ಅಲ್ಲ, ಮಸಾಲೆ ಮಸಾಲೆ ಭಾಳ ಭಾಳ.
ಮಸಾಲೆ ಆಗಲ್ಲ. ಸ್ವಲ್ಪ ಚಲೋತ್ನಂಗ ಕುದೀನ್ರಿ ಈಗ ಇದು.
ಆಲ್ ರೈಟ್, ನೋಡ್ರಿ ಈಗ ಮಸಾಲೆ ಅಂತೂ ಮಸ್ತ್ ಮಿಕ್ಸ್ ಆಗೈತಿ. ಈಗೇನೆ ಮಟನ್ ಹಾಕ್ತಿ?
ಮಟನ್ ಹಾಕ್ತೀನಿ ರೀ ಇದ್ರೊಳಗೆ. ಹ್ಞೂ
ಹಾಕಿ
ಮಟನ್ ಹಾಕಿ ಈಗ ಮಸಾಲೆ ಜೋಡಿ ಮಸ್ತ್ ಮಿಕ್ಸ್ ಮಾಡೋಣ ಈಗ.
ನೋಡೋದಕ್ಕೆ ಮಸಾಲೆ ಭಾಳ ಆತೋ ಏನು? ಹ್ಞೂ ಮಟನ್ ಕಡಿಮೆ ಆಗಿ ಮಸಾಲೆ ಭಾಳ ಆತನ ಸುಮ್ಮನೆ ಅದಕ್ಕೆ ತೊಂಬಲ್ಲಿ ನಾಲ್ಕುನೂರು ರೂಪಾಯಿ ಹೋಗಿ ತೊಂಬರ್ತೇನೆ ಒಂದು ಅರ್ಧ ಕೆ ಜಿ ಮತ್ತು ಮಟನ್.
ಏನಾಗಿಲ್ಲ. ಮತ್ತು ಮಟನ್ ತೊಗೊಂಬರ್ತಾರೆ
ಹ್ಞೂ ಮತ್ತು ಮಸಾಲೆ ಭಾಳ ಬಿಟ್ಟೆ ನೋಡೋದು.
ಹಂಗಂದ್ರೆ.
ಅದು ಕವರ್ ಮಾಡ್ಬೇಕಂದ್ರೆ ಮಟನ್ ಬೇಕಾ ಬೇಕು.
ಹ್ಞೂ ಬ್ಯಾ ಬಿಡ್ರಿ ಈಗ, ಬ್ಯಾ ಬಿಡ್ರಿ.
ತಮ್ಮ ನಾಲ್ಕುನೂರು ರೂಪಾಯಿ ಕೊಡ್ರಿ ಸಾವ್ಕಾರ. ಹ್ಞೂ ಮತ್ತೇನು ಎಣ್ಣೆನೂ ಬಿಸಿ ಆಗೈತಿ ಈಗ.
ಹ್ಞೂ ಮಸ್ತ್ ಬಿಸಿ ಆಗೈತ್ರಿ ಎಣ್ಣೆ.
ಕಬಾಬನ್ನು ಮಸಾಲೆ ಒಳಗೆ ಮಸ್ತ್ ನೆನೆದಾವು.
ಹ್ಞೂ ಮತ್ತೇನು ರೀ ಹಾಕೋದು ಅಷ್ಟೇ ರೀ.
ಮತ್ತೇನು ವೇಟ್ ಮಾಡಾಕತ್ತಿ? ಹಾಕಿ ಮತ್ತೆ kebab. Wow kebab, wow kebab, wow kebab.
ಆ್ಯಕ್ಚುಲಿ ಕಬಾಬ್ ಸುಮ್ಮನೆ ಏನು ಮಾಡ್ಬೇಕು ಗೊತ್ತನ?
ಹ್ಞೂ ಹ್ಞೂ
ಲೆಗ್ ಪೀಸ್ ಲೆಗ್ ಪೀಸ್ ಅಷ್ಟೇ ಕಬಾಬ್ ಮಾಡ್ಬೇಕು.
ಅವು ಇದಾಗಲ್ಲ ಬಿಡ್ರಿ, ಸಣ್ಣ ಸಣ್ಣ ಆದ್ವಂದ್ರೆ ಚಲೋ ಕುದೀತಾವ್ರಿ, ಟೇಸ್ಟ್ ಹಾಕೋರಿ ಇವು. ಇಲ್ಲಿ ನೋಡ್ರಿಪ್ಪ, ಇವಾಗ ನಾನು ಇಲ್ಲಿ ಫಿರ್ನಿ ಮಾಡಕ್ಕೆ ಇವಾಗ ಹುಡುಗರು ಬಂದ್ರಿ, ಹೋಗಿ ಹಾಲನ್ನು ತೊಗೊಂಬಂದ್ರಿ. ತೊಗೊಂಬರ ಮಟ ಅಂದ್ರೆ ಈಗ ಫಿರ್ನಿ ಮಾಡಕ್ಕೆ ಇಟ್ಟೇನಿ. ಊಟ ಮಾಡಿದ್ರಿ ನೀವು? ಹೇ ಚಲೋ ಆಗೈತಿ ಮಸ್ತ್ ಕಬಾಬು.
ಆಗೈತಿ ಕಬಾಬ್.
ಸ ಇದು ಶೇರ್ವಾ ಚಿಕನಿಂದ.
ಅದು ಚಲೋ ಆಗೈತಿ.
ಹ್ಞೂ ಈಗ ನೋಡ್ರಿ, ಫಿರ್ನಿ ಅಂತ ಹೇಳಿದ್ರೆ ಫಿರ್ನಿ ಮಾಡಕ್ಕೆ ಇದಕ್ಕೆ ಸ್ವಲ್ಪ ತುಪ್ಪ ಗೋಡಂಬಿ ಅವನ್ನೆಲ್ಲವೂ ಬೇಕಾಯ್ತ್ರಿಪ್ಪ. ಮೊನ್ನೆನ ಖಾಲಿ ಆಗ್ಬಿಟ್ಟವ್ರಿ ಅವು, ನಮ್ಮ ತಳಗ ಹೋಗಿನ ಇಲ್ರಿ ತೊಗೊಂಬರ್ಬೇಕಂತ ಹೇಳಿದ್ರೆ. ಈಗೇನಪ್ಪ ಅಂತ ಹೇಳಿ ಮನ್ಯಾಗ ಏನೈತೆ ಅದನ್ನ ಸ್ವಲ್ಪ ಹಾಕಿ ಇದನ್ನು ಒಟ್ಟು ಹಾಲೊಳಗನ ಮಾಡಾಕತ್ತೀನಿ ರೀ ನಾನು. ಇಲ್ಲ ಇಡ್ಲಿ ರವೆ ನಾನು ಬೆಳಗ್ಗೆ ನಾನು ನೆನೆ ಹಾಕಿದ್ದೆ ರೀ ಇದನ್ನು. ಒಬ್ರು ಭಾಳ ನಾನು ಕಮೆಂಟ್ ಮಾಡಾಕತ್ತಾರೆ ರೀ, ಫಿರ್ನಿ ಮಾಡೋದು ತೋರಿಸ್ರಿ ತೋರಿಸ್ರಿ ಅಂತೇಳಿ. ಸೊ ಇದು ಫಿರ್ನಿ ಮಾಡೋದು ತೋರಿಸ್ತೀನಿ ರೀ ನಾನು. ಇವತ್ತು ಹೊಕ್ಕೇನಿ ರೀ ತಳಗೆ, ಇವತ್ತೇನು ಎಲ್ಲ ತೊಗೊಂಬಂದು ಈಗೇನು ನಮ್ದು ರಂಜಾನ್ ಚಾಲೂ ಆತ್ರಿ, ರಂಜಾನ್ ಸ್ಪೆಷಲ್ ಅಂಥೇಳಿ ಒಂದು ದಿನ ಅದನ್ನು ವಿಡಿಯೋ ಮಾಡ್ತೀನಿ ರೀ ನಾನು ಫಿರ್ನಿ ಮಾಡಿದ್ದೆ. ಈಗ ನೋಡ್ರಿ ಇಲ್ಲಿ ಏಲಕ್ಕಿ ಪೌಡ್ರ್ ಹಾಕೀನಿ ರೀ. ಏನೋ ನಾವು ಸ್ವೀಟ್ ಮಾಡಿದ್ರೆ ಏಲಕ್ಕಿ ಪೌಡ್ರ್ ಭಾಳ ಇಂಪಾರ್ಟೆಂಟ್ ರೀ. ಅದು ಹಾಕಿದ್ರೆ ಸ್ವಲ್ಪ ಫ್ಲೇವರ್, ಸ್ವೀಟ್ ಫ್ಲೇವರ್ ಅಂತಂದು ಹೇಳಿ ಬರದ್ರ ಅದು ಭಾಳ ಮಸ್ತ್ ಆಕತ್ರಿ. ಈಗ ಸಕ್ರೆನೂ ಹಾಕೊಂಡ್ರಿ ಅದ್ರೊಳಗನ.
ಏನು ಫಿರ್ನಿ ಆತ?
ಫಿರ್ನಿ ಆಗಾಕತ್ತೈತ್ರಿ. ಫಿರ್ನಿ ಒಂದು ಆತಂದ್ರೆ ಆತ, ಕಟ್ಕೊಂಡು ಬರ ಬರ ಹೋಗೋಣಂತ್ರಿ.
ಹ್ಞೂ ನೋಡ್ರಿ, ಟೈಮ್ ಈಗ ಪೌನೆ ಏಳು ಆತು, ಹೌದಲ್ಲ?
ಹ್ಞೂ ಆತು ರೀ, ಇದನ್ನು ಆಗೋದೇನು ಭಾಳ ತಲ್ಲ. ಹಾಲು ಕಾದು ಅಂದ್ರೆ ಮಾಡೋ ತಡ ಇಲ್ರಿ ಅದು.
ಹ್ಞೂ.
ಹಾಲು ಕಾಯ್ದು ಒಂದ ವೇಟ್. ಫೈನಲ್ ನೋಡ್ರಿ ಇಲ್ಲಿ ನಾನೀಗ ಡಬ್ಬಿ ಕಟ್ಕೊಂಡೆ ರೀ. ಸ ತಮ್ಮನ್ನ ಹೋಗೋಣ? ಸಾನಿಯಾ ನೀನು
ನಾ ಬಂದೆ.
ಬರೋದಿಲ್ಲ ಏಕ?
ಓದ್ಕೊಳ್ಳೋದು ಸ್ವಲ್ಪ ಓದ್ಕೊಂತೀನಿ, ಮತ್ತೆ ಅಲ್ಲಿ ಬರೋದು ಇಲ್ಲಿಂದ ಬರೋದು ಲೇಟ್ ಆಗ್ತೈತಿ.
ಹೌದಾ? ಅಂತಂದ್ರೆ ಅತ್ತ ಪೂಪರ್ ಮನೆ ಕುಂದ್ರ ಅನ್ಕಂದ್ರೆ ನೀನು ಇಲ್ಲ ಇಲ್ಲಾರ ಕುಂದ್ರ ಪೂಪರ್ ಮನೆ ಕೂತ್ಕೊಂಡು ಓದ್ಕೊ, ಹೋಗಿ ಬರ್ತೀವಿ ನಾವು. ಹಾಂ ಹೌದಾ, ಮುಕ್ಕೊಂಡತ್ತೈತೆ ಆರಾಮ್.
ತಮ್ಮನ್ನ ತಮ್ಮನ್ನ ಏನೇ ಆಗ್ಬಿಟ್ಟಲ್ಲ ಯಾಕ?
ಹಾಪ ಹೆಂಗ ಆಗ್ಬಿಡತ್ ಅದು ಒಂದಿನ ಹೊರ ಮಕ್ಕೊಂಡ್ರೆ ಹೆಂಗೆ ಮಚ್ಚರ್ ಕಡ್ದ ನೋಡಪ್ಪ ಆಕೆ.
ಹೌದಿಲ್ಲ, ಹೆಂಗಾಗ್ಬಿಡ್ತು ನಮ್ಮ ಮಕ್ಕ ಅದು ಪಾಪ.
ಹ್ಞೂ ಒಲ್ಲೆ ಯವ್ವ, ನಾನು ಜಳ ಆದ್ರೂ ಚಿಂತಲ್ಲ ಒಳಗ ಮಕ್ಕಂತೀನಿ ಅಂತೇಳಿ ನಿನ್ನೆ ಮತ್ತೆ ಒಳಗೆ ಮಕ್ಕೊಂಡಾಳ. ಅದು ಹೆಂಗೆ ಆಗ್ಬಿಡತ್ ನೋಡಿ, ಗೌಗದಂಗೆ ಆಗ್ಬಿಡತ್ ಮಕ.
ಚಲೋ ಆತ್ ಬಿಡು. ಮಕ ಹೆಂಗಾಗ್ಬಿಟ್ಟದ ನೋಡಕ್ಕೆ.
ಹ್ಞೂ ಹೊಚ್ಕೆ ಮಕ ಅಂದ್ರೆ ಜಳ ಆಕತ್ತನ್ಲ, ಅದು ಏನಿಲ್ಲ ಎಲ್ಲೋ ಬಂದು ಆಟ ಹಾಕಂತಿ.
ಹ್ಮ್. ಹ್ಮ್. ಮಕ್ಕಂದ್ರ ಕಡೆಯಂಗಿಲ್ಲ ಅಂತಾರಲ್ಲ, ಎತ್ತರ ಇದ್ದಾವ ಅಂತೀನಿ ನಾನು ಜಳಕ್ಕ.
ಏನಾಯ್ತನವ ಇವ?
ಹ್ಮ್. ಬಾಬಾರಿಗೆ ಇದು ತೊಗೊಂಬಂದಿರನ?
ಹಾಂ ಅಪ್ಪ,
ಸೀರಾದ ಹಾಂ, ಚಲೋ ಆತು.
ಅದು ಸ್ವಲ್ಪ ಸಿರಾ ಮಾಡ್ಕೊಂಡು ಮಟನ್ ಮಾಡಿದ್ವಿ, ಅದಕ್ಕೆ ತೊಗೊಂಬಂದ್ವಿ.
ಹ್ಮ್ ಹ್ಮ್. ನಾನು ಇವತ್ತು ಮಧ್ಯಾಹ್ನ ಇದು ಮಾಡಿದ್ದೆ, ಬೆಲ್ಲ ಹಾಕಿ ಶಾವಿಗೆ ಹುಗ್ಗಿ ಮಾಡಿದ್ದೆ.
ಶಾವ್ಗೆ ಹುಗ್ಗಿ. ಹ್ಞೂ ಬೆಲ್ಲ ಹಾಕಿ ಚಲೋ ಆಕತ್ತ.
ಶಾವಿಗೆ ಹುಗ್ಗಿ ಮಾಡಿದ್ದೆ. ಮತ್ತು ಬೆಲ್ಲದ ಒಂಥರ ಇವ್ರು ಅವ್ರ ಕಡೆ ಅಂತಂದು ನಾವು ಉಂಡೆ, ಚಲೋ ಆಗಿತ್ತು, ಮಸ್ತಾಗಿತ್ತು ಶಾವಿಗೆ ಹಾಕಿ.
ಹ್ಞೂ ಚಲೋ ಆಯ್ತಾ? ನಾ ಬೆಲ್ಲ ಹಾಕಿ ಸಕ್ಕರೆ ಹಾಕಿ ಮಾಡ್ಕೊಂಬಂದು ನಾನು ಅವತ್ತು ಅರ್ಶಿಯಾಗಿ ಇದು ಮಾಡ್ಕೊಂಬಂದ್ನಲ್ಲ.
ಹಂಗೆ ಮಾಡಿದ್ದೆ. ಹ್ಞೂ, ಚಲೋ ಆಕೈತೆ ಹಂಗನ.
ಹ್ಞೂ ಹಂಗೆ ಮಾಡ್ಕೊಂಬಂದು. ಹ್ಞೂ
ನಾವು ಬೆಲ್ಲನೇ ಐತಲ್ಲ, ಮತ್ತೆ ಕೆಟ್ಟ ಹೋಕೈತಿ, ಭಾಳ ಐತಿ ಬೆಲ್ಲದ.
ಹೌದು, ಚಲೋ ಆತು ಬಿಡ. ನಳ ಬಂದೈತಾ ಅಪ್ಪ?
ಹ್ಞೂ, ನಾಳೆ ಬಂದೈತಿ. ಹ್ಞೂ, ಮಚ್ಚರ್ ಕಡೆ ಈಗ ಏನಂತೀರಲ್ಲ ನೀವು?
ಹಿಂಗ ಹಿಂಗ
ಬೋಲ್ ಬಡೆ ಬಾಕ ಮಚ್ಚರ್ ಲಡೆ ಬಾ ಮುಜೆ ಕರ್ಕ. ಅದು ಇನ್ನೂ ಇವತ್ತು ಮುಂಜಾನೆ ನೋಡಿದ್ರೆ ಏನಂತ ಏನು ಇನ್ನೂ ಸ್ವಲ್ಪ ಕಡಿಮೆ ಆಗಕ್ಕಂತ ಬರಾಕತ್ತೈತಿ. ಮುಂಜಾನೆ ಅಂಕರ ಇಷ್ಟು ದೊಡ್ಡ ಎದ್ದು ಬಿಟ್ಟವು. ಅಮ್ಮ ಇವತ್ತೇನು ಗದ್ಲನ ಗದ್ಲ ರೀ ರೋಡ್ನಾಗೆಲ್ಲ.
ಹ್ಞೂ ಹೇಳ್ರಿ. ಹ್ಞೂ, ಗದ್ದಲನ ಗದ್ದಲವ ಇವತ್ತು.
ನಾಳೆ ಶಿವರಾತ್ರಿ ಅಂತೇಳಿ.
ನಾಳೆ ಮಹಾಶಿವರಾತ್ರಿ ಐತಲ್ವಾ, ನಾಳೆ ಎಲ್ಲಾರು ಉಪವಾಸ ಇರೋದು.
ಹೌದ್ರಿ. ಹಾಂ ಅಮ್ಮ.
ಹಣ್ಣು ಹಂಪ್ಲ ತಿಂದು, ಇಲ್ಲ ಶೇಂಗಾ ಅಷ್ಟ ತಿಂದು,
ಹಾಂ
ಎಲ್ಲಿ ಬದ್ನಿಕಾಯಿ
ಖಜೂರ್ ತಿಂದು.
ಹಾಂ ಬದ್ನಿಕಾಯಿ ಅಂತ್ರಿ.
ಹಾಂ ರೀ. ಹಾಂ, ಬನ್ನಿ.
ಇಲ್ಲಿ ನಮ್ಮ ಅಕ್ಕನ ಜೋಡಿ ಹಿಂಗಾರಿದೆ.
ಹಾಂ ಹಾಂ ರೀ. ನಾಳೆ ಇಲ್ಲಿ ಇದೇ ಜಾತ್ರೆ ಐತಲ್ಲಮ್ಮ, ತ ಕ್ರಾಸ್ನಾಗ ಇದೈತಲ್ಲ ಗುಡಿ ರೀ.
ಹಾಂ, ಉಣ್ಕಲ್ ಕ್ರಾಸ್ನಾಗ ಐತಿ.
ಹ್ಞೂ ಹಾಂ ಹಾಂ
ಹಾಂ, ಆರಾಮ ಆರಾಮಲಿಂಗನ ಜಾತ್ರೆ ನಾಳೆ, ದೊಡ್ಡ ಹಬ್ಬ ಶಿವರಾತ್ರಿ.
ಯಾ ಹೌದ್ರಿಪ್ಪ.
ನಾಡ್ದೈತೇನಪ್ಪ ತೇರು?
ತೇರು ಐತಲ್ಲಮ್ಮ.
ನಾಡ್ದು. ಹ್ಞೂ, ನಾಡ್ದೈತೆ ತೇರು.
ಹಾಂ ಹಾಂ ರೀ.
ತೇರು ನಾಡ್ದೈತಿ.
ಹ್ಞೂ ಈಗ ಇಲ್ಲಿ ಕಾಯಿಪಲ್ಲೆ ಹೆಚ್ಚಾಗಿ ಕೊಟ್ಟಾರ ನೋಡ್ರಿ, ಕಾಯಿಪಲ್ಲೆ ಹೆಚ್ಚಾಗತ್ತಾರ.
ಉಣ್ಕಲ್ ಕ್ರಾಸ್ನಾಗ ಐತಲ್ಲ. ಹ್ಞೂ, ಕಾಯಿಪಲ್ಲೆ ಹಚ್ಚಾರ್ಲೆ ಹಚ್ಚಾರ.
ಹ್ಞೂ
ಗದ್ಲನ ಗದ್ದಲ ಹಣ್ಣಿಂದು, ಹಣ್ಣು ಹೂವು ಕಾಯಿ ದೇವ್ರಿಗೆ ಭಾಳವ.
ಹೌದ್ರಿ, ಬರೇ ಹಣ್ಣು ಹೂವು ಎಲ್ಲ ಕಡೆ ದೇವ್ರದ.
ಹಾಂ, ಶಿವಂದಲ್ಲ ಇದು, ಭಾಳ ಸತ್ಯವು.
ಹ್ಞೂ
ಮಮ್ಮಿ ಟ್ರೈನ್ ಇಲ್ಲೇ ನಿಂತೈತಲ್ಲ ಮಮ್ಮಿ?
ಯಾಕೆ ನಿಂತತೇನೆ?
ಹಂಗಂದ್ರ ಇಲ್ಲಿ ಒಂದು ಸ್ಟಾಪ್ ಆಕಿತ್ ಮಮ್ಮಿ, ಇಲ್ಲ ಟ್ರೈನ್ ಇಲ್ಲೇ ಈ ಸೈಡ್ ಐತಲ್ಲ, ಇಲ್ಲ ಸ್ಟಾಪ್ ಆಕಿತ್ತೆ ಅದ.
ಹಾಂ ಹ್ಞೂ
ಚಾಗ ಚಾಗ ಬರ್ತಾರಲ್ಲಿ ಟ್ರೈನಾಗ.
ಇಲ್ಲಿಲ್ಲ, ಯಾವ್ದಾರ ಒಂದು ಟ್ರೈನ್ ಕ್ರಾಸಿಂಗ್ ಇರ್ಬೇಕದ, ಅದಕ್ಕೆ ನಿಂತತದ.
ಸಾದಾ ಬರ್ತಾರ ನೋಡು. ಟ್ರೈನ್ ಕ್ರಾಸಿಂಗ್ ಐತಿ ಅಲ್ಲಿ. ಅಲ್ಲಿ ಪಟ್ರಿ ಎರಡು ಅದಾವು, ಒಂದು ಟ್ರೈನ್ ಹೋಗೋದು, ಒಂದು ಟ್ರೈನ್ ಬರೋದು.
ಹ್ಞೂ ಟ್ರೈನ್ ಬರೋದು.
ಎರಡು ಒಂದ ಅದ ಅದಲ್ಲ, ಒಂದು ಮಾಲ್ ಗಾಡಿ ಒಂದು ಹಿಂಗೆ ಹೋಕೈತಿ ಅದು.
ಅಲ್ಲಿ ನಿಂತತ್ ನೋಡು ಮಮ್ಮಿ, ಅದ್ ಅಲ್ಲಿ ನಿಂತೈತ ನೋಡಲ್ಲಿ ಒಂದು ಸ್ವಲ್ಪ ಸ್ವಲ್ಪ
ತಡಿ ತಡಿ ನೋಡೋಣ ತಡಿ. ಈಗ ಈಗ ಯಾವ್ದು ಟ್ರೈನ್ ಇದು ಬರ್ತತೆ, ಕ್ರಾಸಿಂಗ್ ಆಕತ್ತೆ ನೋಡೋಣದು. ರಾತ್ರಿ ಹೊತ್ತು ಎಷ್ಟು ಚಂದ ಕಾಣ್ತದ ನೋಡು, ಒಳಗೆಲ್ಲ ಲೈಟ್.
ನೋಡು ಮಮ್ಮಿ, ಅಲ್ಲಿ ಹೊಂಟ ನೋಡಲ್ಲಿ, ಅಲ್ಲಿ ಮಂದಿ ನೋಡಲ್ಲಿ ಹೆಂಗ್ ಹೊಂಟಾರ,
ಏನು? ಹ್ಞೂ ಹೌದೌದು, ಅದ್ರೊಳಗೆ ಹೊಂಟಾರ.
ಹೊರಗ್ ಹೊಂಟಾರಲ್ಲಿ ಅಡ್ಡಾಡ್ ಬರಾಕ.
ಹ್ಞೂ ತಮ್ಮನ್ನ ಹೊಂಟ ಹೊಂಟ.
ಮಮ್ಮಿ ಹೊಂಟ್ ನೋಡ ಟ್ರೈನ್ ಹಗುರ್ಕ್ ಹೋಕೈತಿ ಒಂದ್ ಸ್ವಲ್ಪ ಸ್ವಲ್ಪ, ಆಮೇಲೆ ಜೋರ್ ಹೋಗ್ಬಿಡ್ತೈತಿ.
ಹ್ಞೂ
ಈಗ ನೋಡ ಮಮ್ಮಿ, ಹಂಗ ನೋಡ್ತೀರಾ ನೀನು? ಏ ನೋಡಿ ಈಗ ಹಗು ಜೋರ್ ಹೊಂಟೈತಿ ಈಗ ಸ್ವಲ್ಪ ಸ್ವಲ್ಪ ಪಾಸಿಂಗ್ ಆಕೈತದ ಮಮ್ಮಿ.
ಹೌದು ಹೌದೌದು.
ಹೌದು ಮಮ್ಮಿ, ಟ್ರೈನ್ ಎಲ್ಲಿಂದ ಬರ್ತೈತಿ?
ಯಾವ್ಯಾವ ಊರ್ಲಿಂತ್ರನಾರ ಬರ್ತಾವ.
ಮತ್ತೆ ಇದು ಯಾವ ಊರು? ಅಂಕಲೇನ?
ಹ್ಞೂ
ಇಲ್ಲಿ ಒಂದು ಇದು ಏನಿದು
ತಡಿ ತಡಿ ಹೊಂಟದ.
ಮುಗೀತನ?
ಹ್ಞೂ
ಹ್ಞೂ ಮುಗೀತು ಅಷ್ಟೇ. ಆಮೇಲೆ ಲಾಸ್ಟ್ಗೂ ಆಯ್ತಾ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರದು ಟೀ ಕಾಫಿ ಆಯ್ತಂತ ಅನ್ಕೊಂತೀನಿ ನೋಡ್ರಿ. ನಮ್ದು ಆತ್ರಿಪ್ಪ. ನಿನ್ನೆ ಅಮ್ಮರ ಮನೇಲಿಂತ ಹೋಗಿ ಬರೋ ಮಟ ಅಂದ್ರೆ ಲೇಟ್ ಆತ್ರಿ. ಯಾಕಂದ್ರೆ ಲೇಟ್ ಅಲ್ಲಿ ಅಮ್ಮನ ಮನೆಗೆ ಹೋಗಿ ಮತ್ತು ಅಲ್ಲಿ ಅಂಗಡಿ ಕಡೆ ಹೋಗಿ ಅಂಗಡಿ ಕಡೆ ಭಾಳ ಹೊತ್ತು ಕುತ್ಕೊಂಡು ಅಮ್ಮನ ಜೋಡಿ ಮಾತಾಡ್ಕೊಂಡು ಅಲ್ಲಿಂತ್ರ ನಡ್ಕೊಂಡ್ ಬರೋ ಮಟ ಅಂದ್ರೆ ಹತ್ತುವರೆ ಹಿಂಗೆ ಆತ್ರಿ. ಮತ್ತು ಪಲ್ಯ ಅದೆಲ್ಲ ಭಾಳ ಚಲೋ ಇತ್ತಂತ್ರಿ, ಊಟ ಮಾಡಿದ್ರಂತ್ರಿ, ಖುಷಿ ಆತ್ರಿಪ್ಪ ನನಗೆ ಕಟ್ಕೊಂಡು ಹೋಗೋದಕ್ಕೂ. ಊಟ ಮಾಡಿದ್ರಲ್ಲ ಎಲ್ಲರೂ ಖುಷಿಲಿಂತ್ರ ಭಾಳ ಖುಷಿ ಆತ್ರಿ.
ಮತ್ತು ನೋಡ್ರಿ, ನಾ ಕಟ್ಕೊಂತ ಹೋದ್ಮೇಲೆ ಮತ್ತೆ ಯಾರು ಬ್ಯಾಡ್ ಕಮೆಂಟನ್ನು ಹಾಕಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಕೆಲವೊಬ್ರು ಇರ್ತಾರೆ, ಇವ್ರಿಗೆ ಬ್ಯಾಡ್ ಕಮೆಂಟ್ ಹಾಕಬೇಕಾ ಒಂದು ಒಟ್ಟು ಅವ್ರಿಗೊಂದು ಏನಪ್ಪ ಒಂದು ರೀಸನ್ ಬೇಕು ಸಣ್ಣದ ಬ್ಯಾಡ್ ಕಮೆಂಟ್ ಹಾಕಕ್ಕೆ. ದಯವಿಟ್ಟು ನೀವು ಹಾಕಕ್ಕಿಂತ ಮುಂಚಾಗ ನಾ ಹೇಳಕತ್ತೀನಿ, ಏನು ಕಮೆಂಟ್ ಹಾಕಕ್ಕೆ ಹೋಗ್ಬೇಡ್ರಿ. ನೀವು ಯಾಕೆ ಕಟ್ಕೊಂತ ಹೋಗಿದ್ರಿ, ಯಾಕ್ರಿ ನಿಮ್ಮ ಅಕ್ಕರೇನು ಮಾಡ್ಕೊಡಂಗಿಲ್ಲ ಏನೋ ನಿಮ್ಮ ಅತ್ತೆ ನಿಮ್ಮ ಮಾವಾಗ, ನೀವು ಯಾಕೆ ಕಟ್ಕೊಂಡು ಹೊಂಟೀರಿ, ಅವ್ರು ಮಾಡ್ಕೊಡ್ತಾರ ಅಂತಂದು ಹೇ ಕೊಡ್ತಾರೆ ಇಲ್ಲ ಅನ್ನಂಗಿಲ್ಲ. ನಮ್ಮ ಅತ್ತೆ ನಮ್ಮ ಮಾವಗನು ನೋಡ್ಕೊಂಡು ಹೊಂಟಾರಿ, ಇಲ್ಲ ಅಂತಂದು ಯಾರು ಹೇಳಕತ್ತಿಲ್ಲ ರೀ. ಆದ್ರೆ ಏನಪ್ಪ ಅಂದ್ರೆ ನಮ್ಮ ಬಾಬಾರ್ಗೆ ಆರಾಮ ಇದ್ದಿದ್ದಿಲ್ಲಲ್ರಿ, ಏನೋ ಸ್ವಲ್ಪ ಬಾಯಿ ಕೆಟ್ಟಂಗೆ ಆಗಿರ್ತೈತೆ ರೀ. ಏನೋ ಸ್ವಲ್ಪ ಸ್ಪೆಷ ಸ್ಪೆಷಲ್ ಮಾಡಿದಾಗ ಅನ್ನಂದ್ರೆ ನಮ್ಮ ಬಾಬಾರ ಸ್ಪೆಷಲ್ ಏನಪ್ಪ ಅಂತ ಹೇಳಿದ್ರೆ ಮಟನ್ ಚಿಕ್ಕ ಇದು ಏನು ರೀ ಚಿಕನ್ ತತ್ತಿ ಅದು ಏನು ತಿನ್ನಂಗಿಲ್ಲ ರೀ ಅವ್ರು. ತಿಂದ್ರೆ ಒಂದೆರಡು ಪೀಸ್ ಮಟನ್ ಶೇರ್ವ ಮಾಡಿರ್ಬೇಕು ರೀ. ಅದು ಗಟ್ಟಿ ಪಲ್ಯ ಗಿಲ್ಯ ಏನು ಮಾಡ್ಬಾರ್ದು, ಶೇರ್ವ ಮಾಡಿದ್ರೆ ಅವ್ರು ಇಷ್ಟಪಟ್ಕೊಂಡು ಊಟ ಮಾಡ್ತಾರೆ. ಹಾಗಾಗಿ ಅವ್ರ ಸಂಬಂಧ ನಿನ್ನೆ ಮತ್ತು ಸ್ವೀಟ್ ಮಟನ್ ತರಿಸಿ ಅವ್ರಿಗೆ ಮಾಡ್ಕೊಂಡು ಹೋದೆ ರೀ. ಏನು ಆರಾಮಿಲ್ದಾರು ಊಟ ಮಾಡ್ತಾರೆ, ಬಾಯಿ ಚಲೋ ಅನ್ನಿಸ್ತೈತಿ ಅಂತಂದು ಹೇಳಿ ಹೋಗಿ ಕಟ್ಕೊಂಡು ಹೋದೆ ರೀ. ಆದ್ರೆ ಊಟ ಮಾಡಿದ್ರು ರೀ ಅವರು. ಈ ದಿನ ಅಂತ ಬ್ಯಾಳೆ ಸಾರು ಅನ್ನ ಅವರು ಮಾಡಿರ್ತಾರೆ, ನಾವು ಮಾಡಿರ್ತೀವಿ, ಏನು ಕೊಡೋಕೆ ಆಗಂಗಿಲ್ಲ ರೀ. ಯಾಕಂದ್ರೆ ನಮ್ಮ ಮನೆಯೂ ದೂರ ಐತ್ರಿ. ಹಿಂಗೇನ ಸ್ಪೆಷಲ್ ಮಾಡಿದಾಗ ಹೋಗಿ ಕೊಟ್ಟು ಬಂದೀವಿ ರೀ ಅಷ್ಟೇ ರೀ. ಮತ್ತು ಈಗ ಕಮೆಂಟ್ ಹಾಕಕ್ಕೆ ಹೋಗ್ಬೇಡ್ರಿ ಅಂತ ಎಲ್ಲ ಯಾರೂ ಇಲ್ಲ ರೀ. ಯಾರೊಬ್ರು ನಮ್ಮ ಚಾನಲ್ಗೆ ಇವ್ರು ಚಾನಲ್ಗೆ ಬ್ಯಾಡ್ ಕಮೆಂಟ್ ಹಾಕಬೇಕಂತ ಕೂತ್ಕೊಂಡಿರ್ತಾರೆ ನೋಡ್ರಿ, ಅಂಥವ್ರಿಗೆ ಹೇಳಕತ್ತೀನಿ ರೀ ನಾನು. ಮತ್ತು ಈ ವಿಡಿಯೋ ನೋಡ್ಮೇ ಈ ವಿಡಿಯೋ ನೋಡಿದ ಮೇಲೆ ಮತ್ತೆ ಬ್ಯಾಡ್ ಕಮೆಂಟ್ ಹಾಕಬೇಡ್ರಿಪ್ಪ ಅಂತಂದು ಹೇಳಿ ಎಲ್ಲರೂ ಚಲೋ ನೋಡ್ಕೊಂಡು ಹೋಗ್ತೀವಿ ನಾವು. ನಮ್ಮ ಅತ್ತೆ ನಮ್ಮ ಮಾವಗನು ಯಾರು ಇದನ್ನು ಮಾಡಂಗಿಲ್ಲ ರೀ. ಎಲ್ಲ ಐದು ಮಂದಿ ಮಕ್ಕಳು ಮತ್ತು ಮಗಳು ಇಲ್ಲೇ ಅದಾರ ರೀ. ಅಷ್ಟ್ರೂ ಯಾರಿಗೂ ಆರಾಮಿಲ್ಲಪ್ಪ ಅಂತಂದು ಹೇಳಿದ್ರೆ ಅಷ್ಟು ಎಲ್ಲರೂ ಮೊಮ್ಮಕ್ಕಳಾಗಲಿ ಸೊಸೆಯರು ಮಕ್ಕಳು ಎಲ್ಲರೂ ಚಲೋ ನೋಡ್ಕೊಂಡು ಹೋಗ್ತೀರಿ ಅವ್ರಿಗೆ. ಎಲ್ಲರೂ ನಾವು ಒಗ್ಗಟ್ಟಾದೀವಿ ರೀ. ನೀವು ಮತ್ತೆ ಬ್ಯಾಡ್ ಕಮೆಂಟ್ ಹಾಕಿ ಮತ್ತೆ ಅವ್ರ ಮನಸ್ನಾಗ ಇಲ್ಲದನ್ನು ನೀವು ಮತ್ತೆ ಹಾಕಕ್ಕೆ ಹೋಗ್ಬೇಡ್ರಿ ಅಂತೇಳಿ ನಾನು ನಿಮ್ಮ ಹತ್ರ ಕೇಳ್ಕೊತೀನಿ ರೀ. ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.